ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳ ಆಧಾರದ ಮೇಲೆ ಆಡಳಿತವನ್ನ ನಡೆಸ್ತಾ ಇದೆ. ಹಾಗೆ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ವಿದ್ಯಾರ್ಥಿಗಳಿಗೆ ಮಾಸಾಶನ ವ್ಯವಸ್ಥೆ ಇವಿಷ್ಟು ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಆಶ್ವಾಸನೆಗಳು. ಇದನ್ನ ಕಳೆದ 1 ವರ್ಷಗಳಿಂದ ಕೂಡ ನೀಡ್ತಾ ಬರ್ತಾ ಇದೆ. ಅದರಲ್ಲಿ ಶಕ್ತಿ ಯೋಜನೆಯ ಅಂಡರ್ನಲ್ಲಿ ಉಚಿತ ಬಸ್ ಪ್ರಯಾಣ BMTC ಹಾಗೂ KSRTC ಮಹಿಳೆಯರಿಗೆ, ಹಾಗೂ ಅನ್ನಭಾಗ್ಯ ಯೋಜನೆಯಲ್ಲಿ ಸಬ್ಸಿಡಿನಲ್ಲಿ ಕೇಂದ್ರ ಸರ್ಕಾರ ಕೊಡಬೇಕಿದ್ದಂತಹ ಅಕ್ಕಿಯ ಹಣವನ್ನ ಖಾತೆಗೆ ವರ್ಗಾವಣೆಯನ್ನ ಮಾಡ್ತಾ ಇದ್ದಾರೆ. ಇದೀಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿಗಳನ್ನ ಮಹಿಳೆಯರ ಅಕೌಂಟಿಗೆ ವರ್ಗಾವಣೆ ಮಾಡಬೇಕಾಗಿತ್ತು. ಕಳೆದ 3 ತಿಂಗಳುಗಳಿಂದ ಈ ಬಾಕಿ ಹಣ ಬಂದಿಲ್ಲ ಅಂತ ಇದೀಗ ಮಹಿಳೆಯರು ಭುಗಿಲೆದ್ದಿದ್ದಾರೆ. ಹಳ್ಳಿಗಾಡಿನ ಮಹಿಳೆಯರು, ಬೆಂಗಳೂರು ಗ್ರಾಮಾಂತರಗಳಲ್ಲಿ ವಾಸ ಮಾಡ್ತಿರುವಂತಹ ಮಹಿಳೆಯರು ಇದೀಗ ತಮ್ಮ ಖಾತೆಗಳಿಗೆ ಹಣ ಬಂದಿಲ್ಲ, ಅವರು ಪದೇ ಪದೇ ಹೋಗಿ ಬ್ಯಾಂಕ್ಗಳಿಗೆ ತಮ್ಮ ಪಾಸ್ಬುಕ್ ನ ಎಂಟರ್ ಮಾಡಿಸ್ಕೊಂಡು ಅಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾರೆ, ಅಮೌಂಟ್ ಬಂದಿದ್ಯಾ ಇಲ್ವಾ ಅಂತ. ಇದೀಗ 3 ಕಂತುಗಳು ಕೂಡ ಅವರಿಗೆ ಬಂದಿಲ್ಲ. ಕಳೆದ ಲೋಕಸಭಾ ಎಲೆಕ್ಷನ್ ಕಳೆದ ನಂತರ ಒಂದು ಕಂತು ಕೂಡ ಅವರಿಗೆ ಅಕೌಂಟ್ಗೆ ಜಮೆ ಆಗಿಲ್ಲ ಅನ್ನೋದು ಇದೀಗ ಮಹಿಳೆಯರ ವಾದ. ಇದಕ್ಕೆ ಪ್ರತ್ಯುತ್ತರವಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ DCM DK Shivakumar ಅವರು ಮಾತನಾಡಿ ಈ ದಿನ ಫೆಬ್ರವರಿ 18ರಂದು ಅವರ ಸ್ವಗೃಹವಾದಂತಹ ಸದಾಶಿವನಗರದಲ್ಲಿ ಮಾತನಾಡಿ ಹೇಳಿದ್ರು, 3 ತಿಂಗಳದ ಬಾಕಿ ಹಣವನ್ನು ಈ ವಾರದಲ್ಲಿ ಅಕೌಂಟ್ಗಳಿಗೆ ಜಮೆ ಮಾಡ್ತೇವೆ, ನಮ್ಮ ರಾಜ್ಯ ಸರ್ಕಾರ ಕೊಟ್ಟ ಮಾತಿನಂತೆ ನಡೀತೀವಿ, ಏನು ಉಚಿತ ಯೋಜನೆಗಳನ್ನ ನಾವು ನೀಡಿದ್ದೇವೆ ಕರ್ನಾಟಕ ಜನತೆಗೆ, ಆ 5 ಯೋಜನೆಗಳನ್ನ 5 ವರ್ಷಗಳ ಕಾಲ ಸತತವಾಗಿ ಪೂರ್ಣಗೊಳಿಸ್ಕೊಡ್ತೀವಿ ಅನ್ನುವಂತಹ ಮಾತನ್ನ ಮತ್ತೆ ಹೇಳಿದ್ದಾರೆ. ಅದರ ಜೊತೆಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ 3 ಬಾಕಿಗಳನ್ನ ಅಂದ್ರೆ 3 ಕಂತಿನ ಹಣವನ್ನ 5 ದಿನಗಳಲ್ಲಿ ಅಕೌಂಟ್ಗೆ ವರ್ಗಾವಣೆ ಮಾಡುವುದಾಗಿ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಹಿಂದಿನಂತೆ ತಾಲೂಕು ಜಿಲ್ಲಾ ಪಂಚಾಯಿತಿ ಮಟ್ಟದಲ್ಲಿ ಉಪನಿರ್ದೇಶಕರುಗಳು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಖಾತೆಗಳಿಗೆ, ಮಹಿಳೆಯರ ಖಾತೆಗಳಿಗೆ ಹಣವನ್ನ ವರ್ಗಾವಣೆ ಮಾಡ್ತಾರೆ ಅಂತ ಕೂಡ ಹೇಳಿದ್ದಾರೆ. ಈ ಒಂದು ಆಶ್ವಾಸನೆಯನ್ನ ಖುದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಮೀಡಿಯಾ ಮೂಲಕ ಹೇಳಿದ್ದಾರೆ. ಹಾಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಮಾತನಾಡಿ, ಕೊಟ್ಟಂತ ಮಾತಿಗೆ ನಾವು ನಡೆದುಕೊಳ್ತೇವೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ದುಡ್ಡನ್ನ ಮಹಿಳೆಯರ ಖಾತೆಗೆ ಇನ್ನ ಕೆಲವೇ ದಿನಗಳಲ್ಲಿ ನಾವು ವರ್ಗಾವಣೆ ಮಾಡ್ತೇವೆ, ಮಹಿಳೆಯರು ತಾಳ್ಮೆಯಿಂದ ಕಾಯ್ಬೇಕು ಅಂತ ಹೇಳಿ ಅವರು ಕೂಡ ವಿನಂತಿ ಮಾಡ್ಕೊಂಡಿದ್ದಾರೆ. ಇದೀಗ ಮಹಿಳೆಯರು ಇವರ ಮಾತನ್ನ ಆಶ್ವಾಸನೆ ಏನಿತ್ತು ಅದಕ್ಕೆ ಅದರ ಮಾತಿನಂತೆ ನಡ್ಕೊಳ್ತಿದ್ದಾರೆ. ಯಾಕೆ ಅಂತಂದ್ರೆ ಅವರು ಓಟ್ ಹಾಕಿದ್ದೇನೆ ಅಂದ್ರೆ ಮಹಿಳೆಯರ ಮೆಜಾರಿಟಿ ಓಟ್ ಬಿದ್ದಿದ್ದೇನೆ ಕಾಂಗ್ರೆಸ್ಗೆ ಒಂದು ಟ್ರಂಪ್ ಕಾರ್ಡ್ ಆಗಿದ್ದು, ಅದರ ಉದ್ದೇಶ ಅವರ ಅಕೌಂಟ್ಗಳಿಗೆ ಕೊಡ್ತಿದ್ದಂತಹ ಧನ ಆಗಿರ್ಬೋದು, ಧನ ಸಹಾಯ ಆಗಿರ್ಬೋದು, ಅಥವಾ ಅವರು ಒಂದು ಆಶ್ವಾಸನೆಯನ್ನ ಏನು ಮೊದಲಿಗೆ ಕೊಟ್ಟಿದ್ರು ಅದರ ಆಧಾರದ ಮೇಲೆ ಅವರು ಓಟನ್ನ ಹಾಕಿದ್ರು. ಇದೀಗ 3 ಕಂತುಗಳು ಬಾಕಿ ಉಳಿಸ್ಕೊಂಡಿರೋದ್ ಕಾರಣ ಮುಂದೆ ಎಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಸ್ಥಗಿತಗೊಳಿಸ್ಬಿಡ್ತಾರೋ ಅನ್ನುವಂತಹ ಭಯದಲ್ಲಿ ಮಹಿಳೆಯರು ಇದೀಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಆ 2000 ರೂಪಾಯಿಗೆ ಅವರದ್ದೇ ಆದಂತಹ ಒಂದಷ್ಟು ಅವಶ್ಯಕತೆಗಳನ್ನ ಪೂರೈಸಿಕೊಳ್ಬೇಕಾಗಿರುತ್ತೆ. ಕೆಲವೊಂದು ಸಂಸಾರಗಳು ಆ ದುಡ್ಡಿನಲ್ಲಿ ನಡೆಯುವಂತಹದ್ದು ಕೂಡ ಇದೆ. ಮತ್ತಷ್ಟು ಜನ ತಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಮಾತ್ರೆಯನ್ನು ಮತ್ತೊಂದನ್ನು ತೆಗೆದುಕೊಳ್ಳೋದಕ್ಕೆ ಅಂತ ಇಟ್ಕೊಂಡಿರ್ತಾರೆ. ಈ ಎಲ್ಲಾ ಒಂದು ಕಮಿಟ್ಮೆಂಟ್ಗಳನ್ನು ಕೂಡ ಆ ದುಡ್ಡಿನಲ್ಲಿ ಇಟ್ಕೊಂಡಿರ್ಬಹುದು. ಆದ ಕಾರಣ ಅವರಿಗೆ ಆ 2000 ಬಹಳ ಮುಖ್ಯವಾದಂತಹ ದುಡ್ಡಾಗಿರುತ್ತೆ. ಯಾಕೆಂದ್ರೆ ಯಾರು ಕೂಡ ಹೋಗಿ ಸರ್ಕಾರದ ಮುಂದೆ ನಿಂತು ಕೇಳಿಲ್ಲ, ನಮ್ಗೆ ಇಂತಹದ್ದು ಭಾಗ್ಯಗಳನ್ನ ಕೊಡಿ ಅಂತ ಹೇಳಿ ಯಾರು ಕೂಡ ಸೆರಗೊಡ್ಡಿ ಬೇಡಿರ್ಲಿಲ್ಲ. ಆದ್ರೆ ಸರ್ಕಾರವೇ ಮುಂದೆ ಬಂದು ಈ ಯೋಜನೆಗಳನ್ನ, ಈ ಒಂದು ಸ್ಕೀಮ್ಗಳನ್ನ ಕೊಡ್ತೀವಿ, ನಮ್ಮ ಸರ್ಕಾರವನ್ನ ಗೆಲ್ಲಿಸಿ ಕೊಟ್ರೆ ಅಂತ ಹೇಳಿ ಮಾತನ್ನ ಕೊಟ್ಟಿದ್ದಾರೆ. ಈಗ ನುಡಿದಂತೆ ನಡೆಯಬೇಕಾಗಿರೋದು ಸರ್ಕಾರದ ಕರ್ತವ್ಯ. ಜನ ಕೇಳ್ತಾ ಇರೋದ್ರಲ್ಲಿ ಯಾವುದೇ ತಪ್ಪು ಕೂಡ ಇಲ್ಲ. 5 ವರ್ಷಗಳ ಪರಿಪೂರ್ಣ ಅವಧಿಯಲ್ಲಿ ನೀವು ಆಡಳಿತ ಮಾಡ್ತೀರಾ. ಆ 5 ವರ್ಷಗಳ ಕಾಲ ನೀವು ಕೊಟ್ಟಿರುವಂತಹ ಅಷ್ಟು ಗ್ಯಾರಂಟಿಗಳನ್ನ ಉಳಿಸ್ಕೊಳ್ಬೇಕು. ಹೀಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಕೊಡಬೇಕಿದ್ದಂತಹ ಅಕ್ಕಿಯ ದುಡ್ಡನ್ನ ಅಕೌಂಟ್ಗಳಿಗೆ ವರ್ಗಾವಣೆ ಮಾಡ್ತಿದ್ದಾರೆ. ಅದು ಕೂಡ ಕೊನೆಯ 3 ತಿಂಗಳಿಂದ ಕೂಡ ಬರ್ತಾ ಇಲ್ಲ. ಅದಕ್ಕೆ ಮುಂಚೆ 8 ಕಂತುಗಳು ಬಂದಿದೆ ಅಂತ ಹೇಳಿ ಜನ ಇದೀಗ ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರೂಫ್ ಕೂಡ ನಮ್ಮಲ್ಲಿ ಇದೆ. ನೀವೊಂದು ಪಾಸ್ಬುಕ್ ನ ಪ್ರಿಂಟ್ ನ ಅಬ್ಸರ್ವ್ ಮಾಡ್ತಿರ್ಬೋದು. ಇಲ್ಲಿ ಕೊನೆಯದಾಗಿ ಗೃಹಲಕ್ಷ್ಮಿ ಹಣ ಬಾಕಿ ಬಂದಿರೋದು, ಹಾಗೆ ಬಾಕಿ ಎಷ್ಟು ತಿಂಗಳದ್ದು ಇದೆ ಅನ್ನೋದು, ಹಾಗೆ ಅನ್ನಭಾಗ್ಯದಲ್ಲಿ ಬಂದಿರುವಂತಹ ದುಡ್ಡು ಎರಡು ಕೂಡ ಮೆನ್ಷನ್ ಆಗಿದೆ. ಇವುಗಳನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಇದಿಷ್ಟು ಕೂಡ ಸರ್ಕಾರ ಕೊಟ್ಟಿರುವಂತಹ ಒಂದು ಆಶ್ವಾಸನೆ. ಇದನ್ನ ನೆರವೇರಿಸ್ಕೊಡ್ಬೇಕಾಗಿರೋದು ಅವರದ್ದೇ ಕರ್ತವ್ಯ. ಈ ಒಂದು ಆಶ್ವಾಸನೆಗಳನ್ನ ಅಥವಾ ಯೋಜನೆಗಳನ್ನ ಇವರೇನಾದ್ರೂ ಇಲ್ಲಿಗೆ ಸ್ಥಗಿತಗೊಳಿಸ್ಬಿಟ್ರೆ ಇದೀಗ ಮಹಿಳೆಯರ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತೆ ಕಾಂಗ್ರೆಸ್ ಸರ್ಕಾರ. ಮುಂದೆ ಅವರು ಕರ್ನಾಟಕದಲ್ಲಿ ಯಾವುದೇ ಕಾರಣದಕ್ಕೂ ಕೂಡ ಆಡಳಿತಕ್ಕೆ ಬರುವಂತಹ ಮಾತೇ ಇರಲ್ಲ ಈ ಒಂದು ಯೋಜನೆಗಳಿಗೆ ಇಲ್ಲಿಗೆ ಸ್ಥಗಿತಗೊಳಿಸಿದ್ರೆ. ಆದ್ರೆ ಈ ತಪ್ಪನ್ನ ಸರ್ಕಾರ ಮಾಡೋದಿಲ್ಲ. ಅವರಿಗೆ ಗೊತ್ತು ಮಹಿಳೆಯರಿಗೆ ಈ ಒಂದು ಉಚಿತ ವ್ಯವಸ್ಥೆಯನ್ನ ಏನು ಮಾಡಿದ್ದೀವಿ, ಹಾಗೆ ಗೃಹಲಕ್ಷ್ಮಿ ಹಣವನ್ನ ಅವರು ಮುಂದಿನ ದಿನಗಳಲ್ಲಿ ಕಂತನ್ನ ಪೂರೈಸ್ತಾರೆ ಅನ್ನುವಂತಹ ನಂಬಿಕೆಯನ್ನ ಮಹಿಳೆಯರು ಇಟ್ಕೊಂಡಿದ್ದಾರೆ. ಅದೇ ರೀತಿ ಮುಂದೆ ಯಾವ ಅಪ್ಡೇಟ್ ಅನ್ನ ಕಾಂಗ್ರೆಸ್ ಸರ್ಕಾರ ಕೊಡುತ್ತೆ ಅನ್ನೋದನ್ನ ಕಾದು ನೋಡೋಣ. ನಾವು ಕೂಡ ಅವರ ಅಪ್ಡೇಟ್ಸ್ಗಾಗಿ ಕಾಯ್ತಾ ಇರ್ತೀವಿ. ನಿಮಗೆ ಆದಷ್ಟು ಬೇಗ ಮುಂದಿನ ಅಪ್ಡೇಟ್ಗಳನ್ನ ಕೊಡ್ತೀವಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಎಲ್ಲಾ ಕಂಪ್ಲೀಟ್ ಅಪ್ಡೇಟ್ಗಳನ್ನ ನಮ್ಮ ಚಾನೆಲ್ ನಲ್ಲಿ ಕೊಡ್ತೇವೆ. ಧನ್ಯವಾದಗಳು.